ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮಿದ್ದೀನ. ಇವತ್ತೊಂದು ಒಳ್ಳೆ ಸಿಂಪಲ್ ಆಗಿರೋ ರೈಸ್ ಐಟಮ್. ಸೊ ಲಂಚ್ ಟೈಮ್ಗಾದ್ರೂ ಮಾಡ್ಕೊಂಡು ತಿನ್ಬೋದು, ಇಲ್ಲ ಡಿನ್ನರ್ ಟೈಮಲ್ಲಾದ್ರೂ ಮಾಡ್ಕೊಂಡು ತಿನ್ಬೋದು. ತುಂಬ ಈಸಿಯಾಗಿ ಮಾಡ್ಬೋದು. ಸೊ ಮಿನಿ fried rice ಅಂತಾನೆ ಹೇಳ್ಬೋದು. ಜಾಸ್ತಿ ತರಕಾರಿ ಹಾಕೋ ಅವಶ್ಯಕತೆ ಇಲ್ಲ. ಸೊ ಈಗ ಹೇಗೆ ಮಾಡೋದು ಅಂತ ನೋಡೋಣ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ತುಂಬ ಈಸಿಯಾಗಿದೆ ರೆಸಿಪಿ ಬಂದ್ಬಿಟ್ಟು. ನಾನಿಲ್ಲಿ ಇಬ್ಬರಿಗಾಗೋಷ್ಟು ಸೊ ಮಿನಿ fried rice ಎಣ್ಣೆ ಹಾಕ್ತಾ ಇದ್ದೀನಿ. ಒಂದು ಆರರಿಂದ ಏಳು ಟೇಬಲ್ ಸ್ಪೂನ್ವರೆಗೂ ಹಾಕಿ ಎಣ್ಣೆನ. ಅದಾದ್ಮೇಲೆ ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಹಾಗೇನೆ ಒಂದು ಅರ್ಧ ಇಂಚು ಶುಂಠಿ ಕಟ್ ಮಾಡಿಕೊಂಡು ಚಿಕ್ಕದಾಗಿ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಫ್ರೈ ಆದಮೇಲೆ ನೀವು ಸೊ ಈಗ ತರಕಾರಿನ ಹಾಕೊಳ್ಳಿ. ಸೊ ಒಂದು ಮೀಡಿಯಂ ಸೈಜ್ ಗೆಡ್ಡೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಅದ್ರ ಜೊತೆಗೇನೆ ಮೆಣಸಿನ್ಕಾಯಿನೂ ಒಂದು ಮೂರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ನಾನು. ಸೊ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಲಾಸ್ಟಲ್ಲಿ ಖಾರದ ಪುಡಿ ಹಾಕ್ತೀನಿ. ಸೊ ಖಾರದ ಪುಡಿ ಹಾಕ ಹಾಕೋದ್ರಿಂದ ಸ್ವಲ್ಪ ಸ್ಟ್ರೀಟ್ ಸ್ಟೈಲಲ್ಲೇ ಬರುತ್ತೆ, ಸ್ವಲ್ಪ ಸ್ಪೈಸಿಯಾಗಿ ಮಕ್ಳಿಗೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಸೊ ಮೆಣಸಿನ್ಕಾಯಿ ಹಾಕಿ ಇದೆಲ್ಲ ಹಸಿ ವಾಸನೆ ಹೋಗೋರ ಹೋಗೋವರೆಗೂ ಫ್ರೈ ಮಾಡಿ. ಸೊ ಸ್ವಲ್ಪ ರೆಡ್ ಕಲರ್ ಬರೋವರೆಗೂ ಈರುಳ್ಳಿ ಫ್ರೈ ಮಾಡೋದಾದ್ಮೇಲೆ ಒಂದು ನಾಲ್ಕೈದು ಬೀನ್ಸ್ ತಗೊಳ್ಳಿ, ಸಾಕಾಗುತ್ತೆ ಇಬ್ಬರಿಗೆ. ಅದಾದ್ಮೇಲೆ ಒಂದು ದೊಡ್ಡ ಸೈಜು ಕ್ಯಾರೆಟನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಸೊ ಕಟ್ ಮಾಡ್ಕೊಂಡು ಹಾಕೊಂಡು ನೀವು ಇದನ್ನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ, ಅಂದ್ರೆ ಸ್ವಲ್ಪ ಮೆತ್ತಗಾಗೋವರೆಗೂ, ಗಟ್ಟಿ ಇರುತ್ತೆ ಅಲ್ವಾ ಕ್ಯಾರೆಟು ಬೀನ್ಸು. ಸೊ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಸೊ ಕಂಟಿನ್ಯೂಸ್ ಆಗಿ ಫ್ರೈ ಮಾಡಿ ಒಂದು ನಿಮಿಷದವರೆಗೂ. ಸೊ ಇವಾಗ ನಾನಿಲ್ಲಿ ಬಟಾಣಿ ಹಾಕಿದ್ದೀನಿ. ಒಂದು ದೊಡ್ಡ ಬೌಲ್, ಅರ್ಧ ಬೌಲ್ ಆಗೋಷ್ಟು ಬಟಾಣಿ ಹಾಕಿದ್ದೀನಿ, ಹಸಿ ಬಟಾಣಿ. ಸೊ ಹಸಿ ಬಟಾಣಿ ಹಾಕಿಬಿಟ್ಟು ನೀವು ಒಂದು ನಿಮಿಷ ಇಲ್ಲಾಂದ್ರೆ ಎರಡು ನಿಮಿಷದವರೆಗೂ ಫ್ರೈ ಮಾಡಿ. ಸೊ ಇದ್ರ ಮೇಲೆ ಈಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ಇದಕ್ಕೆ ಸೊ ಪ್ಲೇಟ್ ಮುಚ್ಚಿ ಒಂದ್ ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದ್ ನಿಮಿಷ ಎರಡು ನಿಮಿಷ ಹಂಗೆ ಬಿಡಿ. ಸೊ ಕ್ಯಾರೆಟು, ಬೀನ್ಸು, ಬಟಾಣಿ ಆಲ್ಮೋಸ್ಟ್ ಬೆಂದೋಗುತ್ತೆ. ಸೊ fried rice ಅಂದ್ರೆ ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಸಿ ಹಸಿಯಾಗೆ ಇರಬೇಕು. ಸೊ ತರಕಾರಿ ಬೀನ್ಸು ಕ್ಯಾರೆಟು ಹಸಿಯಾಗಿ ತಿಂದ್ರೇನೆ ಒಳ್ಳೇದಲ್ವಾ. ಸೊ ಇದು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಒಂದ್ ನಿಮಿಷ ಎರಡು ನಿಮಿಷದವರೆಗೂ ಫ್ರೈ ಮಾ ಫ್ರೈ ಆಗುತ್ತೆ ಅದಾಗಿದೆ. ಸೊ ನೀಟಾಗಿ ಬೆಂದೋಗುತ್ತೆ ಎಲ್ಲದನ್ನು. ಸೊ ಫ್ರೈ ಆದ್ಮೇಲೆ ನಿಮಗೆ ಕಲರ್ ಅನ್ನೋದು ಚೇಂಜ್ ಆಗುತ್ತೆ ಇಲ್ಲಿ. ಸೊ ಕ್ಯಾರೆಟು ಬೀನ್ಸು ಸ್ವಲ್ಪ ಕೆಂಪದಾಗುತ್ತೆ. ಸೊ ಅವಾಗ ನೋಡ್ತಾ ಇದೀರಲ್ಲ, ಕಲರ್ ಚೇಂಜ್ ಆಗಿದೆ ಇಲ್ಲಿ. ಸೊ ಇವಾಗ ನಾವೇನ್ ಮಾಡೋಣ, ಸೊ ಇಬ್ರಿಗಾಗಷ್ಟು ಅನ್ನ ಎತ್ತಿಟ್ಕೊಂಡಿದ್ದೀನಲ್ಲ, ಆ ಅನ್ನನ ಹಾಕಿ ಇದನ್ನ ನಾವೀಗ ಫ್ರೈ ಮಾಡೋಣ. ಸೊ ಅನ್ನ ಹಾಕಾದ್ಮೇಲೆ ಒಂದು ಟೀ ಸ್ಪೂನ್ ಅಷ್ಟು ಸೊ ನೀವು ಮೆಣಸು ಪುಡಿ ಹಾಕಿ, ಸೊ ಪೆಪ್ಪರ್ ಪೌಡ್ರ್ ಹಾಕಿ. ಆ ಪೆಪ್ಪರ್ ಪೌಡ್ರ್ ಹಾಕಿದ್ರೆ ಯಾವುದಕ್ಕೆ ಆಗಲಿ ಆ ಟೇಸ್ಟೇ ಬೇರೆ ಬರುತ್ತೆ. ಅದಾದಮೇಲೆ ಒಂದು ದೊಡ್ಡ ಟೀ ಸ್ಪೂನ್ವರೆಗೂ ಸೊ ಫುಲ್ಲು ಒಂದು ಅರ್ಧ ಟೀ ಸ್ಪೂನ್ ಮೆಣಸು ಪುಡಿ ಹಾಕಿ, ಒಂದು ಟೀ ಸ್ಪೂನು ಸೊ ಗರಂ ಮಸಾಲ ಹಾಕಿ. ಅದಾದಮೇಲೆ ನೀವು ಒಂದು ಟೇಬಲ್ ಸ್ಪೂನ್ವರೆಗೂ ಅಂದರೆ ಫುಲ್ಲು ಒಂದು ಸಕ್ಕರೆ ಏನಾದರೂ ಸಕ್ಕರೆ ಇಲ್ಲ ಅಂದರೆ ಟೀ ಪುಡಿ ಹಾಕ್ತಾ ಇರ್ತೀವಲ್ಲ ದೊಡ್ಡ ಸ್ಪೂನು, ಆ ಸ್ಪೂನಿಂದ ಖಾರದ ಪುಡಿ ಹಾಕಿ. ಸೊ ಇಬ್ಬರಿಗೆ ಕರೆಕ್ಟಾಗಿ ಸಾಕಾಗುತ್ತೆ ಖಾರ. ಒಂದು ವೇಳೆ ಖಾರ ಕಮ್ಮಿ ತಿನ್ನೋರಾದ್ರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿ, ಅರ್ಧ ಸ್ಪೂನು. ಇದೆಲ್ಲ ಹಾಕ್ಬಿಟ್ಟು ಫುಲ್ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಒಂದು ನಿಮಿಷದವರೆಗೂ ಕಂಟಿನ್ಯೂಸ್ ಆಗಿ ಫ್ರೈ ಮಾಡಿ.
ಸೊ ಫ್ರೈ ಮಾಡೋದ್ರಿಂದ ಈ ಖಾರದ ಪುಡಿ, ಮಸಾಲೆ ಪುಡಿ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಸೊ ಹಾಗೆ ಕಲಿಸ್ಬಿಟ್ಟು ಇಳಿಸ್ಬೇಡಿ. ಇದು ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಒಂದು ನಿಮಿಷದವರೆಗೂ ನೀಟಾಗಿ ಫ್ರೈ ಮಾಡಿ. ಸೊ ಈ ಫ್ರೈ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಂಡು ಸೊ ಸರ್ವ್ ಮಾಡ್ಕೊಂಡು ತಿಂದರೆ ಸೊ ಜಾಸ್ತಿ ತರಕಾರಿ ಹಾಕೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮಾಡ್ಕೊಂಡು ಮಾಡ್ಕೊಂಡ್ಬಿಡ್ಬೋದು ಟೈಮ್ ಇಲ್ಲದೆ ಇರುವಾಗ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದು mini fried rice, simple fried rice ಅಂತೇಳಿ. ಸೊ ನೀವು ಈ ಸಲ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಟ್ರೈ ಮಾಡಿಬಿಟ್ಟು ಖಂಡಿತವಾಗ್ಲೂ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಂಗೆ ಎಲ್ಲ ನೋಟಿಫಿಕೇಶನ್ನು ನಿಮಗೆ ಬರುತ್ತೆ ಕ್ಲಿಕ್ ಮಾಡೋದನ್ನ. Thank you.